ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಟೊಮೆಟೊಯಿಂದ ಒಂದು ರಸಂ ಮಾಡ್ಕೊಳ್ಳೋಣ ಅಂತ. ಟೊಮೆಟೊ ತಿಳಿಸಾರು ಅಂತಲೂ ಕರಿಬೋದು, ಟೊಮೆಟೊ ರಸಂ ಅಂತಲೂ ಕರಿಬೋದು. ಬೇಳೆ ತರಕಾರಿ ಎಲ್ಲ ಯಾವುದು ಬೇಡ, ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮುದ್ದೆ ಅನ್ನ ಎಲ್ಲದ್ರ ಜೊತೆಗೂ ತುಂಬಾನೇ ಚೆನ್ನಾಗಿರುತ್ತೆ. ಮಧ್ಯಾಹ್ನ ರಾತ್ರಿ ಊಟಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು 4ರಿಂದ 5 ಟೊಮೆಟೊನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಮಾಡ್ಕೋತೀರಾ ಅಂತ ನೋಡಿಕೊಂಡು ತೊಗೊಳ್ಳಿ. ನಾನಿಲ್ಲಿ 5 ಟೊಮೆಟೊನ ತೊಗೊಂಡಿದ್ದೀನಿ. ಜೊತೆಗೆ ನಾನು 4ರಿಂದ 5 ಖಾರದ ಮೆಣಸಿನ್ಕಾಯಿ ಮತ್ತು ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಅರ್ಧ ಮೀಡಿಯಮ್ ಸೈಜ್ ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು, ಮತ್ತು ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಬೇಯೋಕೆನೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಸಾರು ಅಂತ. ಮತ್ತು ಟೊಮೆಟೊ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಂಡು ನಾನು ಇದನ್ನು ಬೇಯಿಸ್ಕೊಂಡ್ಬಿಡೋಣ. ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡ್ಬಿಡೋಣ. ಏನು 5ರಿಂದ 6 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಇವಾಗ ಬೇಯಕ್ಕೆ ಇಡ್ತಾ ಇದ್ದೀನಿ ನಾನು. ಬೆಂದ್ಮೇಲೆ ತೋರಿಸ್ತಿದ್ದೀನಿ ನೋಡಿ. ಈಗ ಈ ರೀತಿಯಾಗಿ ಬೆಂದಿದೆ. ಟೊಮೆಟೊ ಎತ್ಬಿಟ್ಟು ತೋರಿಸ್ತೀನಿ ನೋಡಿ ಯಾವ ರೀತಿ ಬೆಂದಿದೆ ಟೊಮೆಟೊ ಅಂತ. ಟೊಮೆಟೊ ಇಷ್ಟು ಬೆಂದರೆ ಸಾಕು, ಸಿಪ್ಪೆ ಎಲ್ಲ ಈ ಥರ ಬಿಟ್ಕೊಳ್ಳೋ ಥರ ಬೆಂದರೆ ಸಾಕು ನಮಗೆ. ಟೊಮೆಟೊ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಹೀಗೆ ಇಟ್ಟರೆ ತಣ್ಣಗಾಗೋದಕ್ಕೆ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಬೇಕಾಗುತ್ತೆ. ಅದರಿಂದ ನಾನು ನೀರನ್ನು ಸಪ್ರೇಟ್ ಬಸ್ಬಿಟ್ಟು ಇಡ್ತೀನಿ. ಒಂದು 10 ನಿಮಿಷದಲ್ಲಿ ಇದು ತಣ್ಣಗಾಗಲಿ, ರುಬ್ಕೋಬೇಕಲ್ವ, ಅದಕ್ಕೆ ತಣ್ಣಗಾಗ್ಲಿ ಅಂದ್ಬಿಟ್ಟು ನೀರು ಸಪ್ರೇಟ್ ಮಾಡಿಬಿಟ್ಟು ಈ ರೀತಿಯಾಗಿ ಟೊಮೆಟೊನ ಸಪ್ರೇಟು ಇಟ್ಟಿದ್ದೀನಿ. ತಣ್ಣಗಾಗೋದಕ್ಕೆ ಒಂದು 10 ನಿಮಿಷ ಬೇಕಾಗುತ್ತೆ. ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಇದನ್ನು ರುಬ್ಕೋಬೇಕಾಗುತ್ತೆ. ಇವಾಗ ನೋಡಿ ತಣ್ಣಗಾಗಿದೆ, ರುಬ್ಕೊಂಬಿಡೋಣ. ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಮಿಕ್ಸಿ ಜಾರ್ಗೆ ಇದನ್ನೆಲ್ಲದನ್ನು ಸೇರಿಸ್ಕೊಳ್ಳೋಣ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನ ನಾವು ಬೇಯಿಸ್ಕೊಂಡಿರೋದಲ್ವಾ, ಇಷ್ಟನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಡೋಣ. ಮಿಕ್ಸಿ ಜಾರ್ಗೆ ಹಾಕೊಂಡಾಯ್ತು. ಇವಾಗ ಇದ್ರ ಜೊತೆಗೆ ನಾವು ಸ್ವಲ್ಪ ಮಸಾಲೆಗಳು ಸೇರಿಸ್ಕೊಳ್ಳೋಣ. ಅಂದರೆ ಜೀರಿಗೆ, ಇವಾಗ ನೋಡಿ ಇದಕ್ಕೆ ನಾನು 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಣಸು, ಕಾಳು ಮೆಣಸು ಅಂದರೆ ಕರಿ ಮೆಣಸು ಇರುತ್ತಲ್ಲ, ಕಾಳು ಮೆಣಸು ಸೇರ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನು, ನೀವು ಎಷ್ಟು ಸಾರು ಮಾಡ್ಕೋತೀರಿ, ತೆಳ್ಳಗಿರ್ಲಿ ಅಂದರೆ 1 ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿ ಹಾಕೊಳ್ಳಿ. ಇಲ್ಲ ನಾವು ಮುದ್ದೆನೂ ತಿನ್ಬೇಕು, ಸ್ವಲ್ಪ ಗಟ್ಟಿ ಇರಲಿ ಅಂದರೆ 2 ಟೇಬಲ್ ಸ್ಪೂನ್ ಕಾಯಿ ತುರಿ ಹಾಕೊಳ್ಳಿ. ಏಕೆಂದ್ರೆ ತರಕಾರಿ ಬೇಳೆ ಎಲ್ಲ ಹಾಕಲ್ಲ ಅಲ್ವಾ, ಅದರಿಂದ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ. ಬೇಕಂದ್ರೆ ನೀವು ಒಂದೇ ಒಂದು 4ರಿಂದ 5 ಕಾಳು ಹುರುಗಡ್ಲೆ ಹಾಕೊಳ್ಳಿ, ಸಾರು ಗಟ್ಟಿ ಬರುತ್ತೆ ಹುರುಗಡ್ಲೆಯಿಂದ. ಆಮೇಲೆ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡು ನಾವು ತರ್ತರಿಯಾಗಿ, ತುಂಬ ನುಣ್ಣಗೆ ರುಬ್ಬೋದು ಬೇಡ, ಸ್ವಲ್ಪ ಉಪ್ಸಾರಿಗೆಲ್ಲ ರುಬ್ಕೋತೀವಲ್ವ, ಈ ರೀತಿಯಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಾಯ್ತು. ಇವಾಗ ಇದು ಸೈಡ್ಗೆ ಎತ್ತಿಟ್ಕೋತೀನಿ. ಒಗ್ಗರಣೆ ಮಾಡ್ಕೊಂಬಿಡೋಣ ಈ ರಸಮ್ನ ನಾವಿವಾಗ. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆಗ್ತಿದ್ದಾಗೇನೆ ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತಿದ್ದಾಗೇನೆ ನಾವಿಲ್ಲಿ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ.
ಒಗ್ಗರಣೆಗೆ ಯಾವಾಗಲೂ ಸಾಸಿವೆ ಕರಿಬೇವು ಇದ್ದೇ ಇರಬೇಕಲ್ವಾ. ಕರಿಬೇವಿನ ಸೊಪ್ಪು ಹಾಕೊಂಡಾದ್ಮೇಲೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಸಾರಿಗೆ ಅಷ್ಟು ರುಚಿ ಬರುತ್ತೆ ಸಾಂಬಾರು ಕೂಡ. ಇವಾಗ ನಾನಿಲ್ಲಿ ಒಂದು 2 ಒಣಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತೆ ನಾವು ರುಬ್ಬಿರೋಂಥ ಟೊಮೆಟೊ ಮೆಣಸಿನ್ಕಾಯಿ ಎಲ್ಲ ಏನು ರುಬ್ಕೊಂಡಿದ್ವಿ, ಟೊಮೆಟೊನ ನಾನು ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಂದೇ ಒಂದು ನಿಮಿಷ ಕೈ ಬಿಡದೆ ಈ ರೀತಿಯಾಗಿ ಒಗ್ಗರಣೆನಲ್ಲಿ ಹುರ್ಕೊಂಡ್ಬಿಡೋಣ ಮಸಾಲೆನ. ಇವಾಗ ನಾವು ಇದಕ್ಕೆ ಟೊಮೆಟೊ ಎಲ್ಲ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಈ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಮಗೆ ಇಷ್ಟು ಸಾರು ಸಾಕಾಗಲ್ಲ, ಅದರಿಂದ ಇನ್ನು ಸ್ವಲ್ಪ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಸಾರು ಬೇಕು, ನಾವು ಎಷ್ಟು ಖಾರ ಎಲ್ಲ ಹಾಕೊಂಡಿದೀವಿ ಸಾರಿಗೆ ಅಷ್ಟು ನೋಡ್ಕೊಂಡು ನಾವು ಸಾರನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ತುಂಬಾ ಗಟ್ಟಿ ಮಾಡ್ಕೊಂಡ್ರೆ ಖಾರ ಆಗ್ಬಿಡುತ್ತೆ, ತುಂಬಾ ತೆಳ್ಳಗ್ ಮಾಡ್ಕೊಂಡ್ರೆ ಸಪ್ಪೆ ಆಗೋಗ್ಬಿಡುತ್ತೆ. ನಾವ್ ಎಷ್ಟು ಇದೆಲ್ಲದನ್ನು ಈ ಟೊಮೆಟೊ ಆಗ್ಲಿ ಮೆಣಸಿನ್ಕಾಯಿ ಆಗ್ಲಿ ಎಷ್ಟು ಹಾಕೊಂಡಿರ್ತೀವಿ ನೋಡ್ಕೊಂಡು ನಾವು ಸಾರನ್ನ ಮಾಡ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಉಪ್ಪನ್ನ ಸೇರಿಸಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೆಲ್ಲ ಎಲ್ಲೂ ಉಪ್ಪು ಸೇರಿಸಿರ್ಲಿಲ್ಲ ನಾನು ಟೊಮೆಟೊ ಬೇಯಿಸ್ಬೇಕಾದ್ರೆಲ್ಲ. ಇವಾಗ ನಾವು ಸಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೊಂಡು ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಡೋಣ. ಈ ರೀತಿ ಕರೆಕ್ಟಾಗಿದೆ ಸಾರು. ಇವಾಗ ಒಂದು ಹದವಾಗಿದೆ, ತುಂಬಾ ತೆಳ್ಳಗೂ ಇಲ್ಲ ಅಥವಾ ಗಟ್ಟಿಗೂ ಇಲ್ಲ, ತುಂಬಾನೇ ಕರೆಕ್ಟಾಗಿದೆ ಸಾರು. ಮುದ್ದೆ ರೈಸ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟು ಹದವಾಗಿ ನಾನು ಸಾರು ಮಾಡ್ಕೊಂಡು ಬೇಯಕ್ಕೆ ಇಟ್ಬಿಡ್ತೀನಿ. ಇದನ್ನೇನಿಲ್ಲ ಅಂದ್ರೂ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ಸಾರು ರೆಡಿ ಆಗೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಕುದೀತಾ ಇದೆ ಸಾರು. ಸಾರು ಕೂಡ ರೆಡಿ ಆಯ್ತು. ತುಂಬಾನೇ ರುಚಿಯಾಗಿ ಸಾಂಬಾರು ತುಂಬಾ ಸಿಂಪಲ್ ಆಗಿ ಆಗೋಗ್ಬಿಡುತ್ತೆ. ತರಕಾರಿ ಬೇಳೆ ಏನು ಬೇಡ, ಬೇಳೆ ಬೇಯಿಸ್ಬೇಕಿರಪ್ಪ ಆ ಥರ ಎಲ್ಲ ಏನೂ ಇಲ್ಲ, ತರಕಾರಿ ಕಟ್ ಮಾಡಬೇಕು ಎಲ್ಲ ಏನಿಲ್ಲ, ತುಂಬಾ ಸಿಂಪಲ್ ಆಗಿ ಆಗೋಗ್ಬಿಡುತ್ತೆ. ಮುದ್ದೆ ಜೊತೆಗೆ ಇದಕ್ಕೊಂದು ಹಪ್ಳನೋ ಅಥವಾ ಏನಾದ್ರೂ ಒಂದು ನಂಚ್ಕೊಳಕ್ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ತಿನ್ಬೋದು. ಮತ್ತೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನಮ್ಗೆ ಇಡ್ಲಿಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಸಾರಿದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟಪಡ್ತೀರಾ ನೀವೆಲ್ರೂ, ಅಷ್ಟು ರುಚಿಯಾಗಿರುತ್ತೆ ಸಾರು. ತುಂಬಾ ಸಿಂಪಲ್ ಆಗಿ ಕೂಡ ಮಾಡ್ಕೋಬಹುದು. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Saviruchiyaata ಚಾನಲ್ನ ಫಾಲೋ ಮಾಡಿ. Thank you for watching. ಇಷ್ಟು ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.